ಆರು ತಿಂಗಳ ಕಾಲ ಸದನದೊಳಗೆ ನೋ ಎಂಟ್ರಿ. ಮುನಿರತ್ನ ಸೇರಿದಂತೆ ಹದಿನೆಂಟು ಜನ ಸಸ್ಪೆಂಡ್ ಮಾಡಲಾಗಿದೆ. ಸದನದಲ್ಲಿ ಸ್ಪೀಕರ್ ಪೀಠವನ್ನ ಹತ್ತಿ ಪ್ರೊಟೆಸ್ಟ್ ಮಾಡಿದ್ರು. ಅಷ್ಟೇ ಅಲ್ಲದೆ ಸ್ಪೀಕರ್ ಸ್ಪೀಕರ್ ಅವರ ಪೀಠದತ್ತ ಬಜೆಟ್ ಕೆಲವೊಂದು ಪ್ರತಿಗಳನ್ನ ಹರಿದು ಪೇಪರ್ಗಳನ್ನ ಬಿಸಾಕಿದ್ರು. ಹೀಗಾಗಿ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಲಾಗಿದೆ. ಮುನಿರತ್ನ ಸೇರಿದಂತೆ ಹದಿನೆಂಟು ಜನ ಶಾಸಕರನ್ನ ಈಗ ಅಮಾನತು ಮಾಡಿದ್ದಾರೆ. ಸದನದಲ್ಲಿ ಸ್ಪೀಕರ್ ಪೀಠವನ್ನ ಹತ್ತಿ ಈ ಮೂಲಕವಾಗಿ ಈ ಮೂಲಕವಾಗಿ ದೊಡ್ಡ ಮಟ್ಟದ ಒಂದು ಸಂಚಲನ ಆಗ್ತಿರುವಂಥದ್ದು. ಯಾಕಂತಂದ್ರೆ ಇವತ್ತು ಬಹಳ ಪ್ರಮುಖ ವಿಚಾರಗಳಿತ್ತು. ಯಾರ್ಯಾರು ಇವತ್ತು ಅಂದ್ರೆ ಹದಿನೆಂಟು ಜನರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಈ ಮೂಲಕವಾಗಿ ಸಿ ಕೆ ರಾಮಮೂರ್ತಿ, ದೊಡ್ಡಣ್ಣಗೌಡ ಪಾಟೀಲ್, ಚಂದ್ರ ಲಮಾಣಿ ಅವರು, ಅಶ್ವತ್ಥ ನಾರಾಯಣ್ ಅವರು, ಜೊತೆಯಲ್ಲಿ ಮುನಿರತ್ನ, ಧೀರಜ್ ಮುನಿರಾವಿ, ಇನ್ನು ಯಶ್ಪಾಲ್ ಸುವರ್ಣ, ಬಸವರಾಜ್ ಮುತ್ತಿಮೋಡ್, ಯಶವಂತ ಸುವರ್ಣ ಇವರೆಲ್ಲರೂ ಕೂಡ ಅಮಾನತಾಗಿರೋದು ಇನ್ನೂ ಇದೆ. ಯಾಕಂದ್ರೆ ಹದಿನೆಂಟು ಜನ. Bharat Shetty C K, Sharanu Salagar, S R Vishwanath ಅವರು, ಇನ್ನು ಚನ್ನಬಸಪ್ಪ, ಶೈಲೇಂದ್ರ ಬೆಲ್ದಾಣೆ, ಹರೀಶ್ ಪೂಂಜಾ, ಎಸ್ ಆರ್ ಪಾಟೀಲ್ ಸೇರಿದಂತೆ ಬೈರತಿ ಬಸವರಾಜ್, ಇನ್ನು ಉಮಾನಾಥ್ ಕೋಟ್ಯಾನ್, ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡಲಾಗಿದೆ. ಆರು ತಿಂಗಳ ಕಾಲ ಮಟ್ಟಿಗೆ ಅಮಾನತು. ಹಾಗಾಗಿ ವಿಧಾನಸಭೆಗೆ ಅವರಿಗೆ ಎಂಟ್ರಿ ಇಲ್ಲ. ಮುಂದಿನ ಅಧಿವೇಶನಕ್ಕೂ ಕೂಡ ಅಮಾನತು. ಸದನದಿಂದ ಹೊರಗೋಗುವಂತೆ ಈಗ ಸೂಚನೆಯನ್ನ ಕೊಡಲಾಗಿದೆ. ಹದಿನೆಂಟು ಸದಸ್ಯರನ್ನ ಆರು ತಿಂಗಳ ಮಟ್ಟಿಗೆ ಅಮಾನತು ಮಾಡಿದೆ ಈ ಮೂಲಕವಾಗಿ. ಯಾಕಂದ್ರೆ ಇವತ್ತು ದೊಡ್ಡ ಮಟ್ಟದ ಒಂದಿಷ್ಟು ಚರ್ಚೆಗಳಾಗ್ತಿತ್ತು. ಆ ಹೊತ್ತಿನಲ್ಲಿ ಎಲ್ಲರೂ ಕೂಡ ಸದನದಲ್ಲಿ ಬಾವಿಗೆ ಕೀಳಿದು ವಿಧಾನ ಸಭೆಯಲ್ಲಿ ಪ್ರೊಟೆಸ್ಟ್ ಮಾಡಿದ್ರು. ಪೇಪರ್ಗಳನ್ನೆಲ್ಲ ಚೂರು ಚೂರು ಮಾಡಿ ಸ್ಪೀಕರ್ ಕೂತ್ಕೊಳ್ಳುವಂತ ಪೀಠ ಏನಿದೆಯಲ್ಲ ಅವರ ಮುಂಭಾಗದಲ್ಲಿ ಅಲ್ಲೆಲ್ಲ ಎಸಿತಾ ಇದ್ರು. ಮಾರ್ಷಲ್ಗಳು ಕೂಡ ಅದನ್ನ ತಡೆಯುವಂತ ಕೆಲಸ ಮಾಡ್ತಾ ಇದ್ರು. ಇನ್ನು ಸದನದಲ್ಲಿ siddaramaiah ನವರು ಕೂಡ ಇದ್ರು. ಅವರು ಕೂಡ ಈಗ ಮಾಡಬಾರ್ದು ಅನ್ನುವಂತ ಒಂದಿಷ್ಟು ಮಾತುಗಳು ಹೇಳ್ತಾ ಇದ್ರು. ಆ ಹೊತ್ತಿನಲ್ಲಿ ಈಗ ಸ್ಪೀಕರ್ ಯು ಟಿ ಖಾದರ್ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ, ಯಾಕಂತಂದ್ರೆ ಕಂಪ್ಲೀಟ್ ಸ್ಪೀಕರ್ ಅವರ ನಿರ್ಣಯವೇ ಅಂತಿಮ ಆಗಿರುತ್ತೆ. ಹಾಗಾಗಿ ಆರು ತಿಂಗಳ ಕಾಲ ಈಗ ಸಸ್ಪೆಂಡ್ ಮಾಡಿದ್ದಾರೆ ಹದಿನೆಂಟು ಜನ ಶಾಸಕರನ್ನ. ಈ ಮೂಲಕವಾಗಿ ಅವರ ಆರು ಜ ಹದಿನೆಂಟು ಜನ ಏನಿದ್ದಾರಲ್ಲ, ಆರು ತಿಂಗಳ ಕಾಲ ಎಂಟ್ರಿ ಇಲ್ಲ. ಯಾರ್ಯಾರು ಮತ್ತೊಮ್ಮೆ ನೋಡ್ತಾ ಹೋಗೋಣ. ಸಿ ಕೆ ರಾಮಮೂರ್ತಿ ಅವರು, ದೊಡ್ಡಣ್ಣಗೌಡ ಪಾಟೀಲ್, ಚಂದ್ರ ಲಮಾಣಿ, ಇನ್ನು ಅಶ್ವತ್ಥ ನಾರಾಯಣ್, ಜೊತೆಯಲ್ಲಿ ಮುನಿರತ್ನ, ಧೀರಜ್ ಮುನಿರಾಜು, ಯಶ್ಪಾಲ್ ಸುವರ್ಣ, ಬಸವರಾಜ್ ಮುತ್ತಿಮೋಡ್, ಯಶವಂತ ಸುವರ್ಣ, ಹಾಗೆ Bharat Shetty C K, Sharanu Salagar, S R Vishwanath, Channabasappa, Shailendra Beldane, ಇನ್ನು ಹರೀಶ್ ಪೂಂಜಾ ಸೇರಿ ಎಸ್ ಆರ್ ಪಾಟೀಲ್, ಬೈರತಿ ಬಸವರಾಜ್, ಜೊತೆಯಲ್ಲಿ ಉಮನಾಥ್ ಕೋಟ್ಯಾನ್ ಇವರನ್ನ ಕೂಡ ಈ ಹದಿನೆಂಟು ಸದಸ್ಯರನ್ನ ಈಗ ಅಮಾನತು ಮಾಡಿರುವಂತಹ ವಿಚಾರ. ಆರು ತಿಂಗಳ ಕಾಲ ನೋ ಎಂಟ್ರಿ.
ಈ ಮೂಲಕವಾಗಿ ಈಗ ದೊಡ್ಡ ಮಟ್ಟದ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಯಾಕಂದ್ರೆ ಇವತ್ತು ಬಹಳ ಪ್ರಮುಖ ವಿಚಾರಗಳು ಚರ್ಚೆ ಆಗ್ತಿತ್ತು ಸದನದಲ್ಲಿ. ಯಾಕಂದ್ರೆ ನಿನ್ನೆಯಿಂದ ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗಿತ್ತು. ಅದು ಕೂಡ ಬಹಳಷ್ಟು ವಿಚಾರಗಳನ್ನ ಎತ್ತಿದ್ರು. ಇದರ ನಡುವೆ ಈಗ ಸ್ಪೀಕರ್ ಯು ಟಿ ಖಾದರ್ ಅವರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು. ಯಾಕಂದ್ರೆ ಸ್ಪೀಕರ್ ಕುಳಿತುಕೊಳ್ಳುವಂತಹ ಪೀಠವನ್ನ ಹತ್ತಿ ಮೇಲೆ ಹೋಗಿ ಪ್ರತಿಭಟನೆ ಮಾಡಿರೋದು ಬಹುಶಃ ಈ ರೀತಿಯಾದಂಥ ಪ್ರತಿಭಟನೆ ಇದೇನು ಹೊಸದಲ್ಲ. ಈ ಹಿಂದೆಯೂ ಕೂಡ ಅನೇಕ ಬಾರಿಯೂ ಕೂಡ ಈ ರೀತಿಯಾಗಿ ನಡೆದಿತ್ತು. ಜೊತೆಯಲ್ಲಿ ಯಾವಾಗ ಈ ರೀತಿ ಪ್ರೊಟೆಸ್ಟ್ ಮಾಡಿದ್ರಲ್ಲ ಸದಸ್ಯರು, ಈಗ ಸದ್ಯ ಆ ದೃಶ್ಯದಲ್ಲಿ ನೋಡ್ತಾ ಇದೀವಿ. ಯಾವ ಕಾರಣಕ್ಕಂತಂದ್ರೆ ಗಮನಿಸ್ತಾ ಇದೀವಿ ಪೇಪರ್ ಹೆಂಗ್ ಬಿಸಾಕ್ತಿದ್ದಾರೆ ಈ ಮೂಲಕವಾಗಿ. ಅಂದ್ರೆ ಸ್ಪೀಕರ್ ಕೂತ್ಕೊಳ್ಳಿರುವಂತಹ ಪೀಠ ಏನಿದೆಯಲ್ಲ ಇದರ ಮುಂಭಾಗದಲ್ಲಿ ಅಥವಾ ಒಂದು ಕಡೆ ಮಾರ್ಷಲ್ ಎಲ್ಲರೂ ಕೂಡ ಆ ತಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಮಾರುತಿ, ಈಗಾಗಲೇ ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗ್ತಿತ್ತು ಇವತ್ತಿನ ಸದನ. ಅದರ ನಡುವೆ ಈಗ ಸ್ಪೀಕರ್ ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡಿ ಆದೇಶವನ್ನ ಕೊಟ್ಟಿದ್ದಾರಲ್ಲ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ
ಅಭಿಷೇಕ್, ಮಧ್ಯಾಹ್ನದ ಬಳಿಕ ಆರಂಭ ಆದಂತಹ ವಿಧಾನಸಭಾ ಕಲಾಪದಲ್ಲಿ ಹದಿನೆಂಟು ಶಾಸಕರನ್ನ ಆರು ತಿಂಗಳ ಮಟ್ಟಿಗೆ ವಿಧಾನಸಭೆಗೆ ಪ್ರವೇಶ ಮಾಡದೇ ಇರುವಂತಹ ಒಂದು ರೀತಿಯಲ್ಲಿ ಅಮಾನತು ಮಾಡಿ ಸ್ಪೀಕರ್ ಖಾದರ್ ಅವರು ಆದೇಶ ಮಾಡಿರುವಂತದ್ದು.
ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ವಿಧಾನಮಂಡಲಗಳ ಸಂಬಳಗಳು, ನಿವೃತ್ತಿ ಮತ್ತು ವೇತನ ಭತ್ಯೆಗಳ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರಸ್ತಾವವನ್ನು ಮಂಡಿಸಬೇಕು. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಭತ್ಯೆಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುವ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ವಿಧೇಯಕವನ್ನು ಮಂಡಿಸುವುದು. ಪರ್ಯಾಲೋಚನೆ ಪ್ರಸ್ತಾವ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳಗಳು ಮತ್ತು ಭತ್ಯೆಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುವ ವಿಷಯ.